ನಮ್ಮ ಸಂಪೂರ್ಣ ದೇಹವನ್ನ ಫ್ಲೆಕ್ಸಿಬಲ್ ಮಾಡಲು 10 ಸುಲಭವಾಗಿರುವಂತಹ ಯೋಗ ವ್ಯಾಯಾಮಗಳನ್ನ ನಾವು ಈ ವಿಡಿಯೋದಲ್ಲಿ ನೋಡೋಣ. ಮೊದಲನೇದಾಗಿ ನಮ್ಮ ಬೆನ್ನುಮೂಳೆ ವಾರ್ಮ್ ಅಪಿಗೋಸ್ಕರ ನಾವು ಮರ್ಜರಿ ಆಸನ ಮತ್ತು ಬಿತಿಲಾಸನವನ್ನ ಪ್ರಾಕ್ಟೀಸ್ ಮಾಡೋಣ. ಇಲ್ಲಿಂದ ಒಂದು ಕಾಲನ್ನ ಹಿಂದಕ್ಕೆ ತಗೊಂಡು ನೀವು ಕಾಫ್ ಮಸಲಿಗೋಸ್ಕರ ಈ ಸ್ಟ್ರೆಚ್ ಅನ್ನ ಮಾಡಬಹುದು. ಮೂರನೇದು, ನಮ್ಮ ಬೆನ್ನು ಮೂಳೆ ಫ್ಲೆಕ್ಸಿಬಿಲಿಟಿನ ಜಾಸ್ತಿ ಮಾಡಲಿಕ್ಕೆ ಪರ್ವತಾಸನ ಟು ಭುಜಂಗಾಸನ ಮೂವ್ಮೆಂಟ್ ಅನ್ನ ನೀವು ಪ್ರಾಕ್ಟೀಸ್ ಮಾಡಬಹುದು. ಇದನ್ನ ಒಂದು ನೀವು 5ರಿಂದ 10 ಸಲ ಪ್ರಾಕ್ಟೀಸ್ ಮಾಡಿ. ನಾಲ್ಕನೇದು ಮಲಾಸನ. ಇದರಲ್ಲಿ ನಿಮ್ಮ ಬೆನ್ನು ಮೂಳೆಯ ಕೆಳಭಾಗ, ಹಿಪ್ ಜಾಯಿಂಟ್ ಹಾಗೂ ಆಂಕಲ್ಗಳಿಗೆ ಚೆನ್ನಾಗಿ ಸ್ಟ್ರೆಚ್ ಸಿಗುತ್ತೆ. ಐದನೇದು, ನಿಮ್ಮ ಹ್ಯಾಮ್ಸ್ಟ್ರಿಂಗ್ ಹಾಗೂ ಹಿಪ್ ಜಾಯಿಂಟ್ ಅನ್ನ ಚೆನ್ನಾಗಿ ಓಪನ್ ಮಾಡಕ್ಕೆ ಚಕ್ಕಿ ಚಲನೆಯನ್ನ ಒಂದು 5ರಿಂದ 10 ಸಲ ನೀವು ಪ್ರಾಕ್ಟೀಸ್ ಮಾಡಿ. ಆರನೇದು ಜಾನು ಶಿರಸಾಸನ. ಇದನ್ನು ಅಭ್ಯಾಸ ಮಾಡೋದ್ರಿಂದ ನಿಮ್ಮ ಭುಜಗಳು ಹಾಗೂ ಹ್ಯಾಮ್ಸ್ಟ್ರಿಂಗ್ಗಳು ಚೆನ್ನಾಗಿ ಸ್ಟ್ರೆಚ್ ಆಗುತ್ತೆ. ಏಳನೇದು ಪಿಜನ್ ಪಾಶ್ಚರ್, ಅಂದ್ರೆ ಕಪೋತಾಸನ. ಇದನ್ನು ಅಭ್ಯಾಸ ಮಾಡೋದ್ರಿಂದ ನಿಮ್ಮ ಇನ್ನರ್ ಥೈಸ್ ಹಾಗೂ ನಿಮ್ಮ ಬೆನ್ನಿನ ಕೆಳಭಾಗ ತುಂಬಾನೇ ಚೆನ್ನಾಗಿ ಸ್ಟ್ರೆಚ್ ಆಗುತ್ತೆ. ಎಂಟನೇದು ಸೇತು ಬಂಧಾಸನ. ಇದರಲ್ಲಿ ನೀವು ಚೆನ್ನಾಗಿ ನಿಮ್ಮ ಥೈಸ್ ಅನ್ನು ಆದಷ್ಟು ಮೇಲೆ ಪುಷ್ ಮಾಡಬಹುದು. ಇದಕ್ಕೆ ಕೌಂಟರ್ ಪೋಸ್ ಆಗಿ ನಾವು ಪವನ ಮುಕ್ತಾಸನವನ್ನ ಪ್ರಾಕ್ಟೀಸ್ ಮಾಡೋಣ. ಕೊನೆಯದಾಗಿ ಸುಪ್ತಬದ್ಧ ಕೋನಾಸನ. ಇದರಲ್ಲಿ ಸ್ವಲ್ಪ ಹೊತ್ತು ನೀವು ಹೋಲ್ಡ್ ಮಾಡಿ ಇದರ ಜೊತೆಗೆ ನೀವು ನಿಮ್ಮ ಫ್ಲೆಕ್ಸಿಬಿಲಿಟಿ ಸೆಷನ್ ಅನ್ನ ಕಂಪ್ಲೀಟ್ ಮಾಡಬಹುದು.